ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಾವು ಬಹು ಚರ್ಚಿತ ಹಾಗೂ ರಹಸ್ಯಮಯವಾದ ವಿಶೇಷವೊಂದರ ಬಗ್ಗೆ ಮಾತನಾಡಲಿದ್ದೇವೆ. ಏನದು? ಅದೇ ಹುಂಜದ ತಂತ್ರ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಗೊತ್ತಾ ಸೂರ್ಯೋದಯದ ಮುಂಚಿತವಾಗಿ ಹುಂಜ ಯಾವ ಕಾರಣಕ್ಕಾಗಿ ಕೂಗುತ್ತೆ? ಸರಿ, ಹಾಗಾದರೆ ಹುಂಜದ ತಂತ್ರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇದು ಒಂದು ಜಾನಪದದ ಕತೆ. ಸ್ನೇಹಿತರೆ, ಆಗ ಬೇಸಿಗೆಯ ದಿನಗಳಾಗಿದ್ದವು. ಸುಡು ಬಿಸಿಲಿನ ಧಗೆಗೆ ಪ್ರತಿಯೊಬ್ಬರೂ ಹೈರಾಣಾಗಿದ್ದರು. ಅನೇಕ ಮಂದಿ ಸೂರ್ಯನಿಗೆ ಬೈಗಳ ಶಬ್ದ ಪ್ರಯೋಗಿಸಿದರು. ಇದರಿಂದ ಕೋಪಿತಗೊಂಡ ಸೂರ್ಯದೇವ ಜಗತ್ತಿನಿಂದಲೇ ಹಿಂದೆ ಸರಿದು ಬಿಟ್ಟ. ಇದರಿಂದ ಭೂಮಿಯ ಶಾಖ ಕಡಿಮೆಯಾಗಿ ತಣ್ಣಗಾಗತೊಡಗಿತು ಮತ್ತು ಸದಾ ಕತ್ತಲು ಎಲ್ಲೆಲ್ಲೂ ಆವರಿಸಿತು. ಇದರಿಂದ ಜನರಿಗೆ ಭಯ ಉಂಟಾಗಿ ದಿಕ್ಕೇ ತೋಚದಾಯಿತು. ಅವರೆಲ್ಲ ಒಟ್ಟಿಗೆ ಸೂರ್ಯನನ್ನು ಪ್ರಾರ್ಥಿಸಿ ಮತ್ತೆ ಆಕಾಶದಲ್ಲಿ ಕಾಣಿಸಿಕೊಳ್ಳುವಂತೆ ವಿನಂತಿಸಿಕೊಂಡರು. ಆದರೆ ಆತ ಅವರ ಮನವಿಯನ್ನು ತಿರಸ್ಕರಿಸಿದ. ಇದೇ ಸಮಯಕ್ಕೆ ಪಕ್ಷಿಗಳ ಸಮೂಹವು ಸೂರ್ಯನ ಬಳಿಗೆ ತಮ್ಮ ರಾಯಭಾರಿಯನ್ನು ಕಳುಹಿಸಿಕೊಡಲು ತೀರ್ಮಾನಿಸಿದವು. ಆ ರಾಯಭಾರಕ್ಕೆ ಹುಂಜವನ್ನೇ ಆರಿಸಿದವು. ಕೂಡಲೇ ಹುಂಜವು ಸೀದಾ ಸೂರ್ಯದೇವನ ಅರಮನೆಗೆ ಹೋಗಿ ಸೂರ್ಯನಿಲ್ಲದ ಭೂಮಿಯಲ್ಲಿ ಜನರು, ಪ್ರಾಣಿ ಪಕ್ಷಿಗಳು ಪಡುತ್ತಿರುವ ಕಷ್ಟ ನಷ್ಟಗಳನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿತು. ಆದರೆ ಸೂರ್ಯ ತಾನು ಹಿಡಿದ ಹಠದಿಂದ ಸರಿಯಲಿಲ್ಲ. ನನ್ನ ನಿರ್ಧಾರ ಅಚಲ ಎಂದ. ನಾನು ಮತ್ತೆ ಆಕಾಶದಲ್ಲಿ ಬರುವುದಿಲ್ಲ, ನೀನು ಹೋಗಿ ಈ ಮಾತನ್ನು ಎಲ್ಲರಿಗೂ ಹೇಳು ಎಂದ. ಸ್ನೇಹಿತರೆ, ಆಗ ಹುಂಜವು ಸೂರ್ಯನಿಗೆ ಹೀಗೆ ಕೇಳುತ್ತದೆ, ಅಂದರೆ ನಾನು ಕತ್ತಲೆಯಲ್ಲಿಯೇ ಮನೆಗೆ ಹೋಗಬೇಕೇ? ಹಾದಿಯ ಮಧ್ಯೆ ಭಯಂಕರ ಒಂದು ಪ್ರಾಣಿ ನನ್ನನ್ನು ತಿನ್ನಲು ಕಾದು ಕುಳಿತಿದೆ. ಅದು ನನ್ನ ಮೇಲೆ ಎರಗಿದರೆ ನಾನು ಕೂಗಿಕೊಳ್ಳುವೆ. ಆಗ ದಯಮಾಡಿ ನನ್ನ ಸಹಾಯಕ್ಕೆ ಬಾ ಎಂದು ಹೇಳಿ ಅದು ಹೊರ ನಡೆಯಿತು. ಸ್ವಲ್ಪ ದೂರ ಮುಂದೆ ಹೋದ ಹುಂಜ ತಕ್ಷಣ ತುಂಬ ಜೋರಾಗಿ ಕೂಗಿಕೊಂಡಿತು. ಆಗ ಸೂರ್ಯ ಆತುರದಿಂದ ಹೊರಗೆ ಬಂದ. ಆತ ಹುಂಜಕ್ಕಾಗಿ ಎಲ್ಲ ಕಡೆ ಹುಡುಕಾಡಿದ. ಆದರೆ ಎಲ್ಲಿಯೂ ಹುಂಜದ ಸುಳಿವಿಲ್ಲ. ಅಂದಿನಿಂದ ನಿತ್ಯವೂ ಸೂರ್ಯ ಹುಂಜವು ಕೂಗಿದ ಮೇಲೆ ಅದನ್ನು ಹುಡುಕಿಕೊಂಡು ಬರತೊಡಗಿದ. ಆತ ಹುಂಜಕ್ಕಾಗಿ ಜಗತ್ತಿನುದ್ದಗಲಕ್ಕೂ ಪಯಣಿಸಿದ. ಆ ಹುಂಜ ಎಲ್ಲಿಯೂ ಪತ್ತೆಯಾಗಲಿಲ್ಲ. ಸ್ನೇಹಿತರೆ, ಈ ಕಥೆಯ ಮೂಲಕ ಸೂರ್ಯೋದಯಕ್ಕೆ ಮುಂಚಿತವಾಗಿ ಹುಂಜ ಏಕೆ ಕೂಗಿಕೊಳ್ಳುತ್ತದೆ ಎಂದು ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನೈತಿಕ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.